ಅದನ್ನು ಒಂದು ಸ್ವಲ್ಪ ಕಾದು ಸಮಾಧಾನವಾಗಿರಿ, ಅದಕ್ಕೂ ಕ್ರಮ ಆಗುತ್ತೆ. ಅವ್ರ ಬಗ್ಗೆ ಏನು ಕಾನೂನು ಮತ್ತು ಟೆಕ್ನಿಕಲ್ ಆಗಿ ಏನೇನು ಮಾಡಬೇಕು ಅದೆಲ್ಲವನ್ನೂ ಮಾಡ್ತಾಯಿದೆ ಸರ್ಕಾರ. ನಮ್ಮ ಸರ್ಕಾರದಲ್ಲಿ ಪಾರದರ್ಶಕವಾದಂಥ ಆಡಳಿತವನ್ನು ಕೊಡೋದಕ್ಕೆ ಒತ್ತು ಕೊಡ್ತಾ ಇದ್ದಾರೆ, ಅದನ್ನು ಮಾಡೇ ಮಾಡ್ತಾರೆ.
ಅಂದ್ರೆ ಸರ್, ಅವರನ್ನು ಒಂದು ಸಂಪೂರ್ಣವಾಗಿ ಸಿದ್ದರಾಮಯ್ಯನವರು ಮತ್ತೆ ಬೈರತಿ ಸುರೇಶ್ ಅವರು ಇಬ್ಬರೂ ನಟೇಶ್ ಮತ್ತು ದಿನೇಶ್ ಅವ್ರನ್ನ ಅವ್ರ ಕೈಗೊಂಬೆ ಮಾಡ್ಕೊಂಡಿದ್ದಾರೆ. ಏನಾದ್ರೆ ನಮ್ಮ ವಿಚಾರವನ್ನ ತೆಗೆದ್ರೆ, ನೀವು ನಮ್ಮ ಮೇಲೆ ತನಿಖೆಯನ್ನು ಶುರು ಮಾಡಿದ್ರೆ ನಾವು ನಿಮ್ಮ ಎಲ್ಲ ಬಯಲಾಗೆ ತರ್ತೀವಿ ಅನ್ನೋ ನಿಟ್ಟಿನಲ್ಲಿ ಮಾತನಾಡ್ತಾರೆ.
ರೀ, ಬಯಲಿಗೆ ಬರೋದು ಯಾವುದು ಗೊತ್ತೇನ್ರಿ? ಸುಮ್ಮನೆ ನಮ್ಮ ಪಕ್ಷದ ನಾಯಕರ ಮೇಲೆ ಆಪಾದನೆ ಮಾಡೋದಲ್ಲ. ಎಲ್ಲೋ ಕೂತ್ಕೊಂಡು ನನಗೆ ತಿಳಿದಂಗೆ ಮೂಡಾದಲ್ಲಿ ಡಾಕ್ಯುಮೆಂಟ್ಸ್ಗಳನ್ನ ನಾನು ನೋಡಿರುವಂಗೆ ಏನೇನು ಆಗೈತೆ, ಅನಾಹುತಗಳಾಗೈತೆ, ಅದನ್ನೆಲ್ಲವನ್ನೂ ನಾನು ನನ್ನ ಗಮನಕ್ಕಿರೋ ರೀತಿಲಿ ನೋಡಿದ್ರೆ ಅದೆಲ್ಲವನ್ನೂ ಭಾರತೀಯ ಜನತಾ ಪಕ್ಷ ಮತ್ತು ಇನ್ನಿತರ ಪಕ್ಷದ ನಾಯಕರುಗಳನ್ನೇ ಮಾಡಿರೋದು. ಕಾಂಗ್ರೆಸ್ ಪಕ್ಷದ ನಾಯಕರುಗಳದು ಯಾರ್ದೂ ಅದರಲ್ಲಿ ಒಂದೇ ಒಂದು ಕಿಂಚಿತ್ತೂ ಶಾಮೀಲಾಗಿರೋದು ನನ್ನ ಕಣ್ಣು ಕಾಣಿಸ್ತಾ ಇಲ್ಲ. ನಿಧಾನ ಮಾಡೋದಲ್ಲ, ಅದೆಲ್ಲ ಕಾನೂನಾತ್ಮಕವಾಗಿ ಮಾಡಬೇಕು. ಅದಕ್ಕೆಲ್ಲದಕ್ಕೂ ಪ್ರೊಸೀಜರ್ಸ್ಗಳಿರ್ತದೆ. ಆ ಪ್ರೊಸೀಜರ್ಸ್ನ ಮಾಡಿ ಈಗ ನಾ ಏನು ದಟ್ಕಳ್ಳಿದು 27.34 ಎಕರೆದು ಒಂದು ವರ್ಷ ಆಗಿತ್ತು ನಾವು ಚರ್ಚೆ ಮಾಡಿ, 11 ತಿಂಗಳಾಗಿತ್ತು. ಅದನ್ನು ನಾವು ಕಂಪ್ಲೇಂಟ್ ಮಾಡಿ ಅದ್ರ ಬಗ್ಗೆ ಹೋರಾಟ ಮಾಡೋಕ್ಕೆ ಶುರು ಮಾಡಿ 11 ತಿಂಗಳು ಆದ ನಂತರ ಆಯಿತು. ಏನು ಇಷ್ಟು ಲೇಟ್ ಆಯಿತು ಅಂತಂದರೆ ಅದಕ್ಕೆ ಆದಂಥ ನಡತೆಗಳಿರ್ತದೆ. ಆ ನಡತೆಗಳನ್ನೆಲ್ಲವನ್ನೂ ಆ ನಡವಳಿಗಳೆಲ್ಲನೂ ಮಾಡಿ ಮಾಡಬೇಕಾಗುತ್ತೆ. ಅದನ್ನು ಅದು ಮಾಡಿದ್ದಾರೆ. ಅದೇ ರೀತಿ ಇದನ್ನು ಇನ್ನು ಮುಂದಕ್ಕೆ ಎಲ್ಲವನ್ನೂ ಶುದ್ಧೀಕರಣ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಾಡೇ ಮಾಡ್ತದೆ.
ಸರ್,
ಏನು ಭಾರತೀಯ ಜನತಾ ಪಕ್ಷದ ಅಧಿಕಾರ ಇದ್ದಾಗ ಅಲ್ಲಿ ಅನಾಚಾರಗಳು ನಡೆದಿದೆ, ಅದೆಲ್ಲವನ್ನು ಬಯಲಿಗೆ ತಂದು ಅದೆಲ್ಲವನ್ನು ಶುದ್ಧೀಕರಿಸುವಂಥ ಕೆಲಸನ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮಾಡೇ ಮಾಡ್ತದೆ. ಅದನ್ನು ಮಾಡ್ತಾರ್ರಿ. ಅದನ್ನೆಲ್ಲ ನಿಮ್ಮನ್ನು ಹೇಳಿ ಕೇಳಿ ಏನು ಮಾಡುವಂಥ ಪ್ರಮೇಯ ಇಲ್ಲ. ಅದನ್ನೆಲ್ಲ ಸರ್ಕಾರ ಮಾಡ್ತದೆ. ತನಿಖಾ ಸಂಸ್ಥೆಗಳೈತೆ. ನಮ್ಮ ಕರ್ನಾಟಕ ರಾಜ್ಯ ಪೊಲೀಸು ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ತುಂಬ ಪ್ರಾಮಾಣಿಕರಿದ್ದಾರೆ, ಅವ್ರು ಮಾಡೇ ಮಾಡ್ತಾರೆ.
ಅಂತ ಬೇರೆಯವ್ರ ವಿರುದ್ಧ ಅಧಿಕಾರಿಗಳ ಕ್ರಮಕ್ಕೆ.
ಅದನ್ನೇ ಅಪ್ಪ, ಅದನ್ನೇ ನಾವು ಸುಮ್ಮನೆ ಸುಳ್ಳು ಸುಳ್ಳು ಆಪಾದನೆ ಮಾಡೋಕೆ ಹೋಗಲ್ಲ ಕಣೋ ಸೌಕರ. ಅದನ್ನು ಮಾಡ್ತೀನಿ ನಡೀರಿ.